ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಯೂಟಿಫುಲ್ ಆಗಿರೋ chandbali ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಹೆಂಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್ ನೋಡ್ತಾ ಇದ್ದೀರಾ, ಈಗ 9.370 ಗ್ರಾಮ್ಸಲ್ಲಾಗಿರೋ ಅಂಥ ಒಂದು chandbali. ಮೇಲೆ ಸ್ಟಡ್ ಹತ್ರ ಲಕ್ಷ್ಮಿ ಇದೆ, ಕೆಳಗಡೆ ರೂಬಿ ಎಮ್ರಲ್ಡ್ ಎಲ್ಲ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, 9.710 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಸ್ಟಡ್ಡಲ್ಲಿ ಸ್ವಲ್ಪ ಪಿಕಾಕ್ ಡಿಸೈನ್ ಬಂದಿದೆ. ಆಮೇಲೆ ಇದರಲ್ಲಿ ಯಾವುದೇ ಥರದ ಹ್ಯಾಂಗಿಂಗ್ಸ್ ಇಲ್ಲ. ಆಮೇಲೆ ಮೇಲಷ್ಟೇ ಒಂದು ಗ್ರೀನ್ ಹಳ್ ಬಂದಿದೆ. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಸ್ಟಡಲ್ಲಿ ಲಕ್ಷ್ಮಿ ಬಂದಿರೋ ಅಂಥದ್ದು 10.5 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಇದಕ್ಕೆ ಕೂಡ ರೂಬಿ ಎಮ್ರಾಲ್ಡ್ ಎಲ್ಲ ಬಂದಿದೆ, ಹ್ಯಾಂಗಿಂಗ್ಸ್ ಥರ ಬಂದಿದೆ. ಇದನ್ನು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಇದು ಕೂಡ ಸ್ವಲ್ಪ ಸಿಮಿಲರಾಗಿ ಕಾಣಿಸ್ತಾ ಇದೆ, ಬಟ್ ಸ್ಟಡ್ಡು ಡಿಫ್ರೆಂಟ್ ಆಗಿದೆ. ಆಮೇಲೆ ಹ್ಯಾಂಗಿಂಗ್ಸ್, ಪರ್ಲ್ ಹ್ಯಾಂಗಿಂಗ್ಸ್ ಬಂದಿದೆ. 10.710 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಈಗ ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, ಇದರಲ್ಲಿ ಪರ್ಲ್ ಮತ್ತು ರೂಬಿ ಬಂದಿದೆ. ಇದು 11 ಗ್ರಾಮ್ಸಲ್ಲಾಗಿದೆ. ಇದರಲ್ಲೂ ಸ್ಟಡ್ಡಲ್ಲಿ ಲಕ್ಷ್ಮಿ ಬಂದಿದೆ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, 12.830 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು chandbali. ಸ್ಟಡ್ಡಲ್ಲಿ ಪಿಕಾಕ್ ಥರ ಬಂದಿದೆ. ಆಮೇಲೆ ರೂಬಿ ಎಮ್ರಾಲ್ಡ್ ಹ್ಯಾಂಗಿಂಗ್ಸ್ ಥರ ಬಂದಿದೆ. ಮಧ್ಯದಲ್ಲೂ ಅಷ್ಟೇ ಗೋಲ್ಡ್ ಹ್ಯಾಂಗಿಂಗ್ ಬಂದಿದೆ. ನೆಕ್ಸ್ಟ್ ಒನ್ ನೋಡ್ತಿದ್ರೆ 14.780 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು chandbali ಇದು. ಇದನ್ನು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡ್ತಾ ಇದ್ದೀರಾ, 17.800 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಹೆವಿ ಆಗಿರೋ ಡಿಸೈನ್ ಇದು. ನೋಡ್ತಾ ಇರ್ಬೋದು, ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಎಷ್ಟು ದೊಡ್ಡದಾಗಿ ಎಷ್ಟು ಹೆವಿ ಆಗಿದೆ ಅಂತ ಹೇಳಿ. ಇದನ್ನು ಅಷ್ಟೇ ನೆಕ್ಸ್ಟ್ ಒನ್ 17.980 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಇದನ್ನು ಕೂಡ ಒಂದು ಯುನಿಕ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ಇದು ಯಾವುದೇ ಜ್ಯುವೆಲರ್ಸ್ ಬೈ ಮಾಡಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಸಾಕು. ಇವತ್ತಿನ ಎಲ್ಲ ಇಯರಿಂಗ್ಸ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.